ನಾವಿವತ್ತು ದಾವಣಗೆರೆಯಲ್ಲಿ ಇರ್ತಕ್ಕಂಥ ನಿಜಲಿಂಗಪ್ಪ ಬಡಾವಣೆಯಲ್ಲಿ ಇರ್ತಕ್ಕಂಥ ಶ್ರೀ ಓಂಕಾರ ಗಣಪತಿ ಸ್ವಾಮಿ ಮತ್ತು ಅಯ್ಯಪ್ಪನ ದೇವಸ್ಥಾನದ ಸನ್ನಿಧಿಯಲ್ಲಿ ನಾವಿದ್ದೀವಿ. ಇಲ್ಲಿ ವಿಶೇಷವಾಗಿ ಏನು ಮೂವತ್ತ ಎಂಟು ವರ್ಷಗಳ ಕಾಲ ನಿರಂತರವಾಗಿ ಒಂದು ದೀಪೋತ್ಸವ ನಡೀತಾ ಇದೆ. ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಅಯ್ಯಪ್ಪನ ದರ್ಶನಕ್ಕೆ ಅವಕಾಶವಿಲ್ಲ. ಅದರಲ್ಲೂ ಹತ್ತರಿಂದ ಐವತ್ತು ವಯಸ್ಸಿನ ಒಳಗಿನ ಹೆಣ್ಣು ಮಕ್ಕಳಿಗೆ ಒಂದು ದೀಪೋತ್ಸವವನ್ನು, ಅಂದ್ರೆ ದೀಪಗಳನ್ನ ಹಿಡ್ಕೊಂಡು ನಗರದ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆ ಮಾಡ್ತಾ ಇದ್ದಾರೆ. ಇವತ್ತೊಂದು ದೀಪೋತ್ಸವ ನಡೀತಾ ಇದೆ. ಸಾಕಷ್ಟು ಏನು ಸುಮಾರು ಭಕ್ತಾದಿಗಳಿಗೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಿದ್ದಾರೆ. ಅವೆಲ್ಲವೂ ಹೇಗಿರುತ್ತೆ, ಏನೆಲ್ಲ ಮಾಡ್ತಾರೆ, ಅಯ್ಯಪ್ಪನ ಒಂದು ಸನ್ನಿಧಿಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ ಬನ್ನಿ.
ಸಮಯ ನೀವು ಆಮೇಲೆ ಒಂದು
ನಾವು ನಲ್ವತ್ತು ನಾಲ್ಕು ವರ್ಷದಿಂದ ಮಾಲೆ ಹಾಕ್ಯಂತ ಬಂದೇವಿ. ಈ ದೇವಸ್ಥಾನ ಮಾಡಿ ಎರಡ್ ಸಾವಿರದ ಏಳರಲ್ಲಿ ಇದನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿ ವರ್ಷವೂ ಇದು ಮೂವತ್ತೆಂಟನೇ ವರ್ಷ ಪಡಿ ಪೂಜೆ ಕಾರ್ಯಕ್ರಮ. ಈ ಒಂದು ದೀಪೋತ್ಸವ, ಆಮ್ಯಾಗ ನಾಳೆ ಸೋಮವಾರ ಐದನೇ ತಾರೀಕು ಒಂದು ಪಡಿ ಪೂಜೆ ಕಾರ್ಯಕ್ರಮ ಇರ್ತದೆ. ಇವತ್ತು ಹೆಚ್ಚು ಕಡಿಮೆ ಒಂದು ಮೂರ್ ಸಾವಿರ ಜನ ಊಟ ಮಾಡ್ತಾರೆ ಇವತ್ತು. ಈ ಮೆರವಣಿಗೆ ದೀಪೋತ್ಸವ ಹೆಣ್ಮಕ್ಳು ಒಂದು ಇನ್ನೂರು ಜನ, ಒಂದು ಇನ್ನೂರು ಜನ ದೀಪ ಹಿಡ್ಕೊಂಡ್ ಹೆಣ್ಮಕ್ಳು ಬರ್ತಾರ. ಇಲ್ಲಿಂದ ಎಂ ಸಿ ಕಾಲೇಜ್ ಮುಗಿಸ್ಕೊಂಡು ಸೆಕೆಂಡ್ ಮೇನ್ ಇನ್ನೊಮಾರ ಫಸ್ಟ್ ಮೇನ್ ಹಾಸಿಂದ ಸೀದಾ ದೇವಸ್ಥಾನಕ್ಕೆ ಬರ್ತೈತಿ. ಈಗ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಒಂದು ಮೂರ್ ಸಾವಿರ ಜನ ಊಟ ಮಾಡ್ತಾರೆ. ಈ ಒಂದು ಕಾರ್ಯಕ್ರಮ ಮುಗಿದ ನಂತರ ಸೋಮವಾರ ಸಾಯಂಕಾಲ ಒಂದು ಹೆಚ್ಚು ಕಡಿಮೆ ಐದು ಸಾವಿರ ಜನ ಸೇರ್ತೈತಿ. ಅಲ್ಲಿ ಪಡಿ ಪೂಜೆ ಇರ್ತೈತಿ. ಆಮ್ಯಾಗ ತುಮಕೂರು ಇವರು ರಮೇಶ್ ಅಂತ ಪೊಲೀಸ್ ಅವರು, ಅವರಿಂದ ಭಕ್ತಿಗೀತೆಗಳ ಕಾರ್ಯಕ್ರಮನೂ ಇರ್ತೈತಿ. ಅದಾದ ನಂತರ ಎಂಟೂವರೆಯಿಂದ ಈ ಒಂದು ಅಯ್ಯಪ್ಪ ಸ್ವಾಮಿಯ ಪ್ರಸಾದವೂ ಸ್ಟಾರ್ಟ್ ಆಗಿರ್ತೈತಿ. ಹಾಡು ಕೇಳೋರು ಅವರೆಲ್ಲ ಇದ್ದೇ ಇರ್ತಾರ. ಊಟ ಮಾಡೋರು ಊಟ ಮಾಡಿ ಹೋಗ್ತಾರೆ. ಎಂಟೂವರೆಯಿಂದನೇ ಸ್ಟಾರ್ಟ್ ಇರ್ತೈತಿ. ಬಹಳ ಅದ್ದೂರಿಯಾಗಿ ಬಹಳ ಚೆನ್ನಾಗಿ ಅರಮನೆ ಇದ್ದಂಗೆ ಇರ್ತೈತಿ ಅವತ್ತಿನ ದಿನ.
ಈ ಮಾಲೆ ಹಾಕು ಮಾಲೆ ಹಾಕ್ತಾರೆ, ಅದರಿಂದ ಏನು ಒಂದು ಇದು ಬರುತ್ತೆ?
ಈ ಒಂದು ಈ ಮಾಲೆ ಹಾಕಿ ಅಂದ್ರೆ ಒಂದು ಒಳ್ಳೆ ಬುದ್ಧಿ, ಒಂದು ಜ್ಞಾನ. ಅವ್ರು ಈ ನಾವ್ ಹೆಂಗ ಒಂದು ದೇವ್ರ ನೆಮ್ತಾವಲ್ಲ, ಆ ಭಗವಂತ ಇವತ್ತಲ್ಲ ನಾಳೆ ಮನೆ ಕೊಟ್ಟೆ ಕೊಡ್ತಾನ, ಚೆನ್ನಾಗಿರ್ತದೆ. ಆದಷ್ಟು ನಾನು ಅಷ್ಟು ವರ್ಷ ಮಾಡಿದಕ್ಕೆ ನನಗೆ ಒಂದು ಒಳ್ಳೆ ಇದು ಇದೆ ನನ್ನ ಅನುಭವ. ಭಗವಂತ ಯಾರಾದ್ರೇನೋ ಒಟ್ಟು ಚೆನ್ನಾಗ್ ಮಾಟೆ ಮಾಡ್ತಾನ. ನಾವು ಒಂದು ನಂಬಿಕೆ ಇರ್ಬೇಕು ಸ್ವಾಮಿ ಅಂತ.
ನಿಮ್ಮ ಹೆಸರು ಏನು ಸರ್?
ನನ್ನ ಹೆಸರು ರಾಮಾಚಾರ್ಯ ಅಂತಂದು, ಎಲ್ಲರೂ ಕರೆಯೋದು ರಾಮಾಚಾರ್ಯ ಅಂತ. ನನ್ನ ಹೆಸರು ಪರಶುರಾಮ. ನಾನು ಇಲ್ಲಿ ಮಾಲೆ ಹಾಕಕತ್ತಿ ನಲ್ವತ್ತು ನಾಲ್ಕು ವರ್ಷ ಆಯ್ತು.
ಈ ಕಾರ್ಯಕ್ರಮ ನಡೆಯಕತ್ತೆ ಮೂವತ್ತೆಂಟು ವರ್ಷ ಆಯ್ತು. ಈ ಒಂದು ದೇವಸ್ಥಾನ ಮಾಡಿದ್ದು ಏನೋ ಒಂದು ಇದರಲ್ಲಿ ಮಾಡಿದ್ವಿ, ಎರಡ್ ಸಾವಿರದ ಏಳರಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಸಣ್ಣದಾಗಿ ಒಬ್ಬೊಬ್ರೆ ಅವ್ರು ಇವರು ಭಕ್ತಾದಿಗಳು ಕೊಟ್ಟು ಈ ಒಂದು ದೇವಸ್ಥಾನ ಚೆನ್ನಾಗಿಟ್ಟಾರ. ಇಲ್ಲೊಂದು ಬನ್ನಿ ಮಹಾಕಾಳಮ್ಮ ಐತಿ, ಎಲ್ಲ ಇದಾವು. ಬಹಳ ಚೆನ್ನಾಗಿ ಅದ್ಭುತವಾಗಿ ನಡೀತಾ ಇದೆ ಕಾರ್ಯಕ್ರಮ.
ಸ್ವಾಮಿಗಳು ಪ್ರತಿ ವರ್ಷನೂ ಸ್ವಾಮಿ ಸೇವೆ ಅಂದ್ರೆ ಇಷ್ಟೇ ದುಡ್ಡು ಕೊಡ್ರಿ ಅಷ್ಟೇ ದುಡ್ಡು ಕೊಡ್ರಿ ಅಂತಲ್ಲ. ಈಗ ಸುಮಾರು ಮೂವತ್ತೈದು ವರ್ಷದಿಂದನೂ ಅವ್ರ ತಂದೆಯರು ಮಾಡ್ತಾರೆ. ಪ್ರಸಾದ ಎಲ್ಲ ಒಂದ್ ಸ್ವಲ್ಪ ಓಪನ್ ಮಾಡಿ ತೋರಿಸ್ಬಿಡ್ರಿ. ನೀವೇ ಸ್ವಾಮಿಗಳು ಎಲ್ಲ ಇದನ್ನ ತಕೊಂಡ್ ಹೋಗ್ತಾರೆ.
ಅಲ್ಲಿ ಅಲ್ಲಿ ಬನ್ನಿ ಮರದ ಹತ್ರ ತಗೊಂಡು.
ಯಪ್ಪ, ನಾವು ರಾಮಾಚಾರಿ ಗುರುಸ್ವಾಮಿಯವರ ನೇತೃತ್ವದಲ್ಲಿ ಇದು ಮೂವತ್ನಾಲ್ಕನೇ ವರ್ಷ ಶಬರಿಮಲೆ ಯಾತ್ರೆ ಯಾತ್ರೆ ಕೈಗೊಂಡಿದ್ದೇವೆ. ಪ್ರತಿ ವರ್ಷನೂ ಇಲ್ಲಿ ದೀಪೋತ್ಸವ ಮತ್ತು ಪಡಿಪೂಜೆ ಕಾರ್ಯಕ್ರಮ, ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಎಲ್ಲ ನಮ್ಮ ನಾಗರಿಕರು, ಈ ಸುತ್ತಮುತ್ತಲು ಬಡಾವಣೆಯ ನಾಗರಿಕರು ತನುಮನ ಧನಗಳ ಸಹಾಯದಿಂದ ಸ್ವಾಮಿಯ ಒಂದು ಅನುಗ್ರಹದಿಂದ ಯಶಸ್ವಿಯಾಗಿ ನಡೀತಾ ಇದೆ. ಭಕ್ತರು ಇಲ್ಲಿ ನಾವು ಕೇಳೋದಕ್ಕಿಂತ ಮುಂಚೆ ಅವರಾಗಿ ವಾಲಂಟರಿಯಾಗಿ ಪ್ರತಿಯೊಂದು ಕಾಣಿಕೆನ ಏನೇ ಆಗ್ಲಿ, ಅಕ್ಕಿ ಆಗ್ಲಿ, ಇಲ್ಲ ದವಸ ಧಾನ್ಯ, ಎಣ್ಣೆ, ಪ್ರತಿಯೊಂದು ನಾವು ಕೇಳೋದಕ್ಕಿಂತ ಮುಂಚೆ ಅವರೇ ತಂದು ಕೊಡ್ತಾರೆ. ಈಗ ನಮ್ದು ಇದು ದೇವಸ್ಥಾನ ಉದ್ಘಾಟನೆ ಪ್ರತಿಷ್ಠಾಪನೆ ಆಗಿ ಎರಡ್ ಸಾವಿರದ ಏಳು. ಅದಕ್ಕಿಂತ ಮುಂಚೆ ನಾವೆಲ್ಲ ಮೊದಲು ಬಾಡಿಗೆ ಮನೆಯೊಳಗೆ ಮಾಲೆ ಮಾಲಾಧಾರಣೆ ಮಾಡಿ ಇರ್ತಾ ಇದ್ವಿ. ವ್ರತ ಮಾಡಕ್ಕೆ ಐವತ್ತೆರಡು ದಿವಸ ಅಂದ್ರೆ ಎರಡು ತಿಂಗಳು ಬ ಮನೆಗಳನ್ನ ಬಾಡಿಗೆ ತಗೊಂತಿದ್ವಿ. ನಮ್ಮ ಮೂಲ ಶಕ್ತಿ ಬಂದು ಇಲ್ಲಿ ಬನ್ನಿ ಮಹಾಂಕಾಳಮ್ಮ ದೇವಸ್ಥಾನ ಇದೆ ಬಕ್ಕೇಶ್ವರ ಸ್ಕೂಲ್ ಹತ್ರ. ಅಲ್ಲಿಂದ ನಾವು ಪೂಜೆನ ಪ್ರಾರಂಭ ಸ್ಟಾರ್ಟ್ ಮಾಡಿದ್ದು. ಆ ತಾಯಿಯ ಒಂದು ಆಶೀರ್ವಾದ, ಆ ಶಕ್ತಿಯಿಂದಲೇ ಇದು ಸುಸೂತ್ರವಾಗಿ ನಡ್ಕೊಂಬಂದತೆ ಅಂತ ನಮ್ಮ ನಂಬಿಕೆ. ಆ ತಾಯಿಯ ಒಂದು ಆಶೀರ್ವಾದದಿಂದ, ಅವರ ಆಶೀರ್ವಾದದಿಂದ ಪ್ರತಿಯೊಂದು ಯಾವುದೇ ಒಂದು ವಿಘ್ನಗಳಿಲ್ಲದಲೆ, ಯಾವುದೇ ಒಂದು ಅಡಚಣೆ ಇಲ್ದಲೆ ನಮ್ಮ ಇಡೀ ಇಲ್ಲಿ ನಿಜಲಿಂಗಪ್ಪ ಬಡಾವಣೆ ಮತ್ತು M C colony A block ಕೆಲವೊಬ್ರು ಭಕ್ತಾದಿಗಳು ಕಾಯಂ ಭಕ್ತಾದಿಗಳು ಇದಾರೆ. ಪ್ರತಿ ವರ್ಷ ನಾವು ಅವ್ರನ್ನ ಪ್ರತಿ ವರ್ಷ ನಾವು ಅವ್ರನ್ನ ಕೇಳಲಿಲ್ಲದ್ರು ಕೂಡ ವಾಲಂಟಿಯರಿ ಅವರೇ ಬಂದು ಪೂಜೆ ಯಾವತ್ತು ಅಂತ ಕೇಳ್ಬಿಟ್ಟು ಕೊಟ್ಟು ಹೋಗೋಂಥ ಭಕ್ತರು ಅದಾರೆ. ಅಂದ್ರೆ ಸ್ವಾಮಿ ಅವರಿಗೆ ಪ್ರತಿ ವರ್ಷನೂ ಅನುಗ್ರಹ ಆಶೀರ್ವಾದ ಮಾಡಿದಾನೆ ಅಂತ. ಅವ್ರು ಯಾವ ತರ ಸೇವೆ ಮಾಡ್ತಾರೆ, ಮಾಲಾಧಾರಣೆ ಮಾಡ್ಕೊಂಡು ಯಾವ ತರ ಇರ್ತಾರೆ, ತನುಮನ ಧನಗಳಿಂದ ಎಲ್ಲರೂ ಭಕ್ತಾದಿಗಳ ಸಹಾಯದಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ನನ್ನ ಹೆಸರು ಸಿದ್ಲಿಂಗ ಸ್ವಾಮಿ ಅಂತ ಎಲ್ಲರೂ.
ಇದರಲ್ಲಿ ಏನು ಪೂಜೆ ಎಲ್ಲ ಫಸ್ಟ್ ಇಲ್ಲಿ ಎಡೀನು ಕೊಟ್ಟು ಆಮೇಲೆ ಪೂಜೆ ಮಾಡ್ತಾರೆ. ಮೇನ್ ಬನ್ನಿ ಕಾಳಮ್ಮ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪನ ಒಂದು ದರ್ಶನವನ್ನ ಮಾಡ್ಲಿಕ್ಕೆ ಮೂಲವಾಗಿ ಈ ಒಂದು ಬನ್ನಿಯ ಆ, ಮರದಲ್ಲಿ ಬ- ಮರ ಬನ್ನಿ ಕಾಳಮ್ಮನ ಹತ್ರ ಬಂದು ವಿಶೇಷವಾಗಿ ಪೂಜೆಯನ್ನ ಮಾಡಿ, ಅಂದ್ರೆ ಅಯ್ಯಪ್ಪನ ಎರಿಮುಡಿಯನ್ನ ಕಟ್ಕೊಂಡ ನಂತರ ಈ ಒಂದು ತಾಯಿಯ ಆ, ದರ್ಶನವನ್ನ ಪಡೆದು ಆ, ಸನ್ನಿಧಿಗೆ ತೆರಳುತ್ತಾರೆ ಅಂತ ಹೇಳ್ಬೋದು. ವಿಶೇಷವಾಗಿ ಈ ಬ- ಮೂಲ ಆ, ಅಯ್ಯಪ್ಪನ ಮೂಲವಾಗಿರ್ತಕ್ಕಂಥ ಈ ಬನ್ನಿ ಮರದಲ್ಲಿ ಇವತ್ತು ಸಾಕಷ್ಟು ಸ್ವಾಮಿಗಳು ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಆರಂಭವಾಗಿದ್ದು ಇಲ್ಲಿ. ಆ, ವಿಶೇಷವಾಗಿ ಹೇಳ್ಬೇಕಂದ್ರೆ ಅಯ್ಯಪ್ಪನ ಒಂದು ದರ್ಶನ ಮಾಡ್ಲಿಕ್ಕೆ ಸಾಕಷ್ಟು ಭಕ್ತಾದಿಗಳು ಬಸ್ಸು, ಟ್ರೈನ್ಗಳ ಮೂಲಕ ದರ್ಶನವನ್ನ ಪಡಿತಾರೆ. ಆ ಒಂದು ಹದಿನೆಂಟು ಮೆಟ್ಲನ್ನ ಏರ್ಲಿಕ್ಕೆ ಸಾಕಷ್ಟು ಅಂದ್ರೆ ನಲವತ್ತು ದಿನಗಳ ಕಾಲ ನಿರಂತರವಾಗಿ ಒಂದು ಪಡಿ ಪೂಜೆ ಆಗಿರ್ಬೋದು, ಹೀಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಅಪ್ಡೇಟ್ಸ್ಗಾಗಿ ಫಾಲೋ ಮಾಡ್ತಾ ಇರಿ D V G one news Davanagere.